Hi hello friends, welcome back to my channel. Friends, ಇವತ್ತಿನ ವೀಡಿಯೋದಲ್ಲಿ ನಾನು ನಮ್ಮನೆ ಪರಿಸ್ಥಿತಿ, ನಮ್ಮ ಪರಿಸ್ಥಿತಿ ಹೆಂಗಿದೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಇವತ್ತಿನ ವೀಡಿಯೋದಲ್ಲಿ. ಸೊ ವಿಡಿಯೋ ಪೂರ್ತಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಸೊ ಏನಂತಂದರೆ, ಈ ಜಗತ್ತಲ್ಲಿ ಯಾವುದೇ ಶಾಲೆಯಲ್ಲಿ ಕಲಿಸ್ದಿರೋಂಥ ಪಾಠ ನಮ್ಮ ಜೀವನ ನಮಗೆ ಕಲಿಸ್ಬಿಡುತ್ತೆ. ಒಂದು ಬಡತನ, ಹಸಿವು, ನೋವು, ಅವಮಾನ ಇವೆಲ್ಲ ನಮಗೆ ಒಳ್ಳೆ ಪಾಠ ಕಲಿಸ್ಕೊಟ್ಬಿಡತ್ತೆ. ಹಾಗೆ ನಮ್ಮವರೇ ನಮಗೆ ಒಳ್ಳೊಳ್ಳೆ ಪಾಠಗಳನ್ನ ಕಲಿಸ್ಕೊಟ್ಬಿಡ್ತಾರೆ. ಸೊ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗ ನಮ್ಮನೆ ಪರಿಸ್ಥಿತಿ, ಸೊ ನಾವು ನಮ್ಮನೇಲಿ ಯಾರೂ ಕೆಲ್ಸಕ್ಕೆ ಹೋಗ್ತಾಯಿಲ್ಲ. ಸೊ ಯಾರೂ ಮನೇಲಿ ಕೆಲ್ಸಕ್ಕೆ ಹೋಗ್ತಾಯಿಲ್ಲ, ನಾನು ಹೋಗ್ತಾಯಿಲ್ಲ, ನಮ್ಮ ಅಪ್ಪ ಅಮ್ಮ ಯಾರೂ ಹೋಗ್ತಾಯಿಲ್ಲ, ನನ್ನ ಗಂಡನೂ ಹೋಗ್ತಾಯಿಲ್ಲ. ನನ್ನ ಹಸ್ಬೆಂಡು ಹೋಗ್ತಾರೆ, ಇವಾಗ ಹುಡುಕ್ತಾ ಇದ್ದಾರೆ ಕೆಲಸ ಎಲ್ಲಾದರೂ ಸಿಗುತ್ತಾ ಅಂತ. ಈ ಹಳ್ಳಿಯಲ್ಲಿ ಯಾವ ಕೆಲಸನೂ ಒಳ್ಳೆ ಕೆಲಸ ಯಾವುದೂ ಸಿಗ್ತಾನೇ ಇಲ್ಲ. ಸೊ ಪೆಟ್ರೋಲ್ ಬಂಕಲ್ಲಿ ಕೆಲಸ ಇದೆ ಅಂತ ಬಂತು ನ್ಯೂಸ್. ಏನು ಅಂತಂದರೆ ಅಲ್ಲಿ 16 ಅವರ್ಸು ಡ್ಯೂಟಿ ಮಾಡಬೇಕಂತೆ. ಸೊ ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ನಾನ್ ಸ್ಟಾಪ್ ವರ್ಕ್ ಇರುತ್ತೆ. ಪೆಟ್ರೋಲ್ ಬಂಕಲ್ಲೇ ಇದ್ದು ಅಲ್ಲೇ ವರ್ಕ್ ಮಾಡಬೇಕು. ಸೊ ಆ ಥರ ಜಾಬು. ಸಿಟಿಲೆಲ್ಲ ಅಂದರೆ ಇಷ್ಟೊಂದು ಅವರ್ ಇರಲ್ಲ, ಒಂದು 8 ಅವರ್ಸ್ ಇರುತ್ತೆ ಅಷ್ಟೇ. ಸೊ ಇಲ್ಲಿ ಡಬ್ಬಲ್ಲು, ಹಾಗೆ ಸ್ಯಾಲ್ರಿನೂ ಕೊಡ್ತಾರಂತೆ. ಬೇಡ ಅಂತ ಹೇಳಿದೆ ನಾನು, ಏನಕ್ಕೆ ಅಷ್ಟೊಂದು ರಿಸ್ಕು, ಸೊ ಬೇಡ, ಬೇರೆ ಕಡೆ ಹುಡುಕ್ತಾ ಇದ್ದಾರೆ. ಅಂದರೆ ಏನು ಅಂತಂದರೆ, ಕೆಲಸ ಮಾಡ್ತೀವಿ ಅಂತ ಅಂದಾಗ ಯಾವ ಕೆಲಸನೂ ಸಿಗೋದಿಲ್ಲ. ಸೊ ನಿಜವಾಗ್ಲೂ ಫ್ರೆಂಡ್ಸ್, ಮನೇಲಿ ಯಾರ್ದು ಕೆಲಸ ಇಲ್ದಿರೋದ್ರಿಂದ ನಿಮ್ಗೆ ಅನಿಸ್ಬೋದು, ಮನೇಲಿ ಯಾರೂ ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂದರೆ ಹೆಂಗೆ ನಡೀತಾ ಇದೆ ಜೀವನ, ಹೆಂಗೆ ನಡೀತಾ ಇದೆ ಸಂಸಾರ, ತಿಂಗಳು ತಿಂಗಳು ಹೇಗೆ ಮೇಂಟೈನ್ ಆಗ್ತಾಯಿದೆ, ಹೇಗೆ ಏನು ಅಂತಂತ ಅನಿಸ್ಬೋದು. ಸೊ ಅದೇ ಹೇಳಬೇಕು ಅಂತಂದರೆ, ಅಮ್ಮದು ಪೆನ್ಷನ್ ಬರುತ್ತೆ, ಅಪ್ಪದು ಪೆನ್ಷನ್ ಬರುತ್ತೆ, ಅವ್ರ ಪೆನ್ಷನ್ ದುಡ್ಡಲ್ಲೇ ಮನೆ ಜೀವನ ನಡೀತಾ ಇದೆ. ನಮ್ಮದು ಅಂತ ಏನೂ ಇಲ್ಲ, ನಂದು ನನ್ನ ಗಂಡದಂತ ಏನೂ ಇಲ್ಲ. ಸೊ ನಾನು ಹೇಳ್ದಂಗೆ ಅಂಗಡಿ ಇಟ್ಟಿದ್ರು, ಗಿಫ್ಟ್ ಶಾಪ್ ಅಂಗಡಿ ಇಟ್ಟಿದ್ರು. ಅದು ಆರ್ಡ್ರಸ್ಸು ಬರ್ತಾಯಿಲ್ಲ ಸದ್ಯಕ್ಕೆ, ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ. ಅದಕ್ಕೆ ಅಂಗಡಿಗೂ ಇವರು ಹೋಗ್ತಾಯಿಲ್ಲ, ಆರ್ಡ್ರಸ್ ಬರ್ತಾಯಿಲ್ಲ ಅಂತ ಅಂದ್ಬಿಟ್ಟು. ಆಗಾಗ ಡ್ರೈವಿಂಗ್ ಅಂತ ಹೋಗ್ತಾರೆ ಯಾವುದಾದ್ರೂ ಸಿಕ್ಕಿದ್ರೆ ಅಷ್ಟೇ ಹೊರತು ಇಲ್ಲಿ ತಿರುಪತಿ ಅಲ್ಲಿಗೇನಾದರೂ ಹೋಗ್ಬೇಕಂದ್ರೆ ಬಾಡಿಗೆಗೆ ಥರ ಹೋಗ್ತಾರೆ ಡ್ರೈವಿಂಗ್ಗೆ. ಅಲ್ಲಿ ಅದರಲ್ಲೂ ಕೂಡ ಏನು ಹೇಳ್ಕೊಳ್ಳೋಷ್ಟು ಅಮೌಂಟ್ ಏನೂ ಬರಲ್ಲ. ಸೊ ಎಲ್ಲ ಪೆಟ್ರೋಲ್ಗೆ ಹೋಗುತ್ತೆ, ಒಂದು 500 ರೂಪಾಯಿ ಬರ್ಬೋದು ಅಷ್ಟೇ, ಇನ್ನೇನಿಲ್ಲ. ಸೊ ಜಾಬ್ ಹುಡುಕ್ತಾ ಇದ್ದಾರೆ ನನ್ನ ಹಸ್ಬೆಂಡು. ಒಂದು ಮಾತು ಹೇಳ್ಬೇಕಂದ್ರೆ, ಸ್ವಂತದವರೇ ಆಗಿರಲಿ, ಸಾಕ್ದವರೇ ಆಗಿರಲಿ, ಸ್ವಂತ ತಂದೆ ತಾಯಿ, ಅಣ್ಣ ಆಗಲಿ, ತಮ್ಮ ಆಗಲಿ, ಇಲ್ಲಾಂದರೆ ಮಕ್ಕಳಾಗಲಿ, ಹೆಂಡ್ತಿ ಆಗಲಿ, ಯಾರೇ ಆಗಲಿ, ನಾವು ಅವರು ಇದರಲ್ಲಿ ನಾವು ಇದ್ದೀವಿ ಅಂತಂದರೆ, ಮೀನ್ಸ್ ಅವ್ರು ಹಾಕೋ ಅವ್ರ ದುಡ್ಡಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂದರೆ ನಿಜ ಫ್ರೆಂಡ್ಸ್, ನರ್ಕ ಅಂತ ಜೀವನ ಅಂದರೆ ನರ್ಕ. ಹೆಂಗಿರುತ್ತೆ ಅಂದರೆ, ನಾವು ಒಂದೊಂದು ತುತ್ತು ಊಟಕ್ಕೂ ಅವ್ರ ಹತ್ರ ಮಾತುಗಳು ಅನ್ಸ್ಕೊಬೇಕಾಗತ್ತೆ. ಏನಂದರೆ ಕರೆಕ್ಟಾಗಿ ಊಟ ಮಾಡುವಾಗನೇ ಅವಮಾನ ಮಾಡ್ತಾರೆ. ನಾವೆಲ್ಲೂ ಹೋಗ್ಬಾರ್ದು, ಏನು ತಿನ್ನಬಾರ್ದು, ಏನು ಮಾಡಬಾರ್ದು, ನಮ್ಮ ಸ್ವಾತಂತ್ರ್ಯ, ನಮ್ಮ ಲೈಫು ನಾವಿದ್ದಂಗಂತೂ ಇರೋದಿಲ್ಲ. ಅಂಥ ನರ್ಕದ ಜೀವನಕ್ಕಿಂತ ಎಲ್ಲೋ ಕೂಲಿ ಮಾಡಿಕೊಂಡು ಬರೋ ದುಡ್ಡಲ್ಲೇನೋ ತೃಪ್ತಿಯಿಂದ ತಿನ್ನೋದು ಬೆಸ್ಟ್. ಎಷ್ಟು ಇದೆಯೋ ಇಲ್ವೋ, ಏನಿದೆಯೋ ಗಂಜಿನ ಏನೋ ಕುಡ್ಕೊಂಡು ಇರೋದು ಬೆಸ್ಟು. ಬೇರೆಯವ್ರ ದುಡ್ಡಲ್ಲಿ ಮಾತ್ರ ಅಸಲು ಬದುಕಬಾರ್ದು. ಇದು ನನಗೆ ಫುಲ್ಲು ಎಕ್ಸ್ಪೀರಿಯೆನ್ಸ್ ಆಗಿದೆ. ನನಗೆ ನಾನು ಹೋಗಿ ದುಡಿಯೋಣ ಅನ್ನೋಷ್ಟು ನಾನೇ ಕಷ್ಟಪಟ್ಟಾದರೂ ಪರವಾಗಿಲ್ಲ, ಅಂದರೆ ಇವಾಗ ಪ್ರೆಗ್ನೆಂಟ್ ಆಗಿದ್ದರೂ ಪರವಾಗಿಲ್ಲ, ಇವಾಗೆ ನಾನೇ ಹೋಗಿ ದುಡಿದು ಬದುಕೋಣ ಅನ್ನೋಷ್ಟು ಬೇಜಾರು ಆಗೋಗ್ಬಿಟ್ಟಿದೆ ನನಗಂತೂ. ನಮ್ಮ ಪರಿಸ್ಥಿತಿ ಅಂತೂ ಕೇಳಬೇಡಿ. ಯಾವ ಫಂಕ್ಷನ್ಗೆ ಹೋಗಲ್ಲ, ಯಾರೊಬ್ಬರು ಮನೆ ಮದುವೆಗೂ ಹೋಗೋಕ್ಕಾಗ್ತಾಯಿಲ್ಲ ಇವಾಗ. ಸೊ ಒಂದು ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಮಗುಗೂ ಏನೂ ಕೊಡಿಸ್ಕೊಡೋಕ್ಕಾಗ್ತಾಯಿಲ್ಲ, ನಮಗೂ ಅಂತಲೂ ಏನೂ ತೊಗೊಳಕ್ಕಾಗ್ತಾಯಿಲ್ಲ. ನಮಗಂತೂ ಏನೂ ಬೇಡ ಬಿಡಿ, ಅಟ್ಲೀಸ್ಟ್ ಮಗುಗೂ ಏನೂ ತೊಗೊಳಕ್ಕಾಗ್ತಾಯಿಲ್ಲ. ಅಲ್ಲಿ ಹಾಸ್ಪಿಟ್ಲಿಗೆ ಹೋದರೆ ಅಯ್ಯೋ ಇಲ್ಲಿಂದ ಹೋಗಬೇಕು, ಪೆಟ್ರೋಲ್ ಖರ್ಚೇ ಆಗುತ್ತೆ 1,000 2,000. ಅಲ್ಲಿ ಹೋಗಿ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡ್ರೆ ಅಲ್ಲಷ್ಟು ದುಡ್ಡು. ಮನೇಲಿ ಏನು ಅಂತಂದರೆ ದುಡ್ಡು ಖಾಲಿ ಆಗ್ತಾಯಿದೆ, ದುಡ್ಡು ಖರ್ಚು ಮಾಡ್ತಾಯಿದ್ದೀರಾ. ಇಷ್ಟು ಕೆಲವೊಂದು ಈ ವಿಷಯಗಳನ್ನ ಹೇಳೋಕ್ಕಾಗಲ್ಲ, ಹೇಳೋದು ಬೇಡ, ಬಿಟ್ಟಾಕಿ. ಅಂದರೆ ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂತಂದರೆ ಬೇಡೇ ಬೇಡಪ್ಪ ಈ ಜೀವನ, ಸಾಕು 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 ಈ ಜೀವನ, ನಾವೇ ದುಡ್ದು ಬದುಕಬೇಕು, ಇಲ್ಲ ಅಂತಂದರೆ ಬದುಕೋದೇ ಬೇಡ ಅನಿಸ್ಬಿಟ್ಟಿದೆ, ಹಂಗೆ ಅನಿಸ್ಬಿಟ್ಟಿದೆ. ಸೊ ನಾನಂತೂ ವೆಯ್ಟ್ ಮಾಡ್ತಾಯಿದ್ದೀನಿ, ಯಾವಾಗ ಸಿಗುತ್ತೆ ಒಂದು ಜಾಬು ನನ್ನ ಹಸ್ಬೆಂಡ್ಗೆ ಅಂತ. ಯಾಕಂದರೆ ಅಷ್ಟು ಕಷ್ಟ ಆಗಿಬಿಟ್ಟಿದೆ. ಎಲ್ಲ ವಿಚಾರನೂ ಹೇಳ್ಕೊಳಕ್ಕಾಗಲ್ಲ, ಯಾಕಂತಂದರೆ ಜೊತೆಗಿರೋರ ಬಗ್ಗೆನೇ ನಾವು ಏನೂ ಹೇಳೋಕ್ಕಾಗಲ್ಲ. ಅವರು ಒಳ್ಳೆಯದೇ ಮಾಡ್ತಿರಲಿ, ಕೆಟ್ಟದೇ ಮಾಡ್ತಾಯಿರಲಿ, ಒಳ್ಳೇದಂದರೆ 1000 ಜನ ಹತ್ರ ಹೇಳ್ಬೋದು. ಅವರು ಏನೇ ಮಾಡ್ತಿದ್ರು ಕೂಡ ನಾವು ಅದು ಏನೇ ಒಂದು ಹೇಳಿದ್ರು ಕೂಡ ಅದು ತಪ್ಪಾಗುತ್ತೆ. ಸೊ ಬಟ್ ನಮಗಂತೂ ನಮ್ಮದಂತೂ ಏನೂ ಇಲ್ಲದಿರೋದ್ರಿಂದ ನಾವಂತೂ ಲೈಫಲ್ಲಿ ಅನುಭವಿಸ್ತಾ ಇದ್ದೀವಿ, ತುಂಬಾ ಹೇಳ್ಕೊಳಕ್ಕಾಗದಷ್ಟು ಅನುಭವಿಸ್ತಾ ಇದ್ದೀವಿ. ಈ ಟೈಮಲ್ಲಿ ಬೇಕಿತ್ತಾ ಪ್ರೆಗ್ನೆನ್ಸಿ, ಇನ್ನೊಂದು ಮಗು ಬೇಕಾ ಅನ್ನೋ ಮಾತು ಕೂಡ ಬಂದ್ಬಿಟ್ಟಿದೆ. ಆಲೋಚನೆ ಕೂಡ ಬೇಡೇ ಬೇಡ, ಇನ್ನೊಂದು ಈ ಮಗು ಬೇಡೇ ಬೇಡ, ಇನ್ನೊಂದು ಮಗು ಬೇಡೇ ಬೇಡ ಅನಿಸ್ಬಿಟ್ಟಿತ್ತು. ಸೊ ಅದಕ್ಕೆ ಯೋಚನೆನೂ ಮಾಡಿದ್ವಿ. ಆಮೇಲೆ ನಾನೇ ಡಿಸೈಡ್ ಆದೆ, ಎಷ್ಟೊಂದು ಜನ ಕಷ್ಟಪಡ್ತಾರೆ, ಎಷ್ಟೊಂದು ಜನ ಒದ್ದಾಡ್ತಾರೆ, ದೇವಸ್ಥಾನ ಎಲ್ಲ ತಿರುಗ್ತಾರೆ, ಒಂದು ಸರಿ ಪಾಸಿಟಿವ್ ಆಗಿ ಬರಲಿ, ಪ್ರೆಗ್ನೆನ್ಸಿ ಪಾಸಿಟಿವ್ ಬರಲಿ ಅಂತ ಡಾಕ್ಟ್ರ್ ಹತ್ರ ಹೋಗಿ ಅದಕ್ಕೆಲ್ಲ ದುಡ್ಡುಗಳೆಲ್ಲ ಖರ್ಚು ಮಾಡಿ ಎಲ್ಲೆಲ್ಲೋ ತಿರುಗಿ ಎಷ್ಟು ಕಷ್ಟಪಡ್ತಿರ್ತಾರೆ. ಬಟ್ ನನಗೆ ಏನು ಕಷ್ಟ ಇಲ್ದೇ ದೇವ್ರ ದಯದಿಂದ ಆಗಿದೆ. ಸೊ ಇವಾಗ ಬೇಡ ಅಂದ್ಕೊಳ್ಳೋದು ಯಾಕೆ, ದೇವ್ರು ಕೊಟ್ಟ ಮೇಲೆ ಬೇಡ ಅಂದ್ಕೊಳ್ಳೋದು ಯಾಕೆ? ಇವಾಗ ನನಗೆ ಗೊತ್ತಿರಲಿಲ್ಲ ಅಂದಿದ್ದರೆ ಏನೋ ಪೀರಿಯಡ್ ಆಗೋ ಥರ ಮಾಡ್ಬೋದು. ಗೊತ್ತಿದ್ದು ನಾನು ಯಾಕೆ ಒಂದು ಮಗುನ ಕಳ್ಕೊಳ್ಳೋದು, ಬೇಡ ಇರಲಿ ಬಿಡು, ಹೆಂಗೋ ಆಗುತ್ತೋ ಆಗಲಿ ಬಿಡು ಅಂದ್ಬಿಟ್ಟು ನಾನು ಮಾಡ್ಕೊಂಡು ಯೂಟ್ಯೂಬಲ್ಲಿ ಒಂಚೂರು ಯೂಟ್ಯೂಬ್ ಮೇಲೆ ಒಂಚೂರು ನಂಬಿಕೆ ಇದೆ, ದೇವ್ರ ಮೇಲೆ ನಂಬಿಕೆ ಇದೆ, ಯೂಟ್ಯೂಬಿಂದ ಬರ್ಬೋದು ಅನ್ನೋದೊಂದು ಯೋಚನೆ ಇದೆ. ನಿಜವಾಗ್ಲೂ ಡೆಲಿವರಿಗೂ ಸದ್ಯಕ್ಕೆ ಅಮೌಂಟ್ ಇನ್ನೂ ಅಡ್ಜಸ್ಟ್ ಆಗಿಲ್ಲ ಅಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ಇದ್ದೀವಿ. ಅದರಲ್ಲೂ ಬೇರೆ B.Ed exam ಬೇರೆ ಕಟ್ಟಿದ್ದೀನಿ. ಸೊ ಅಳು ಬರುತ್ತೆ ಫ್ರೆಂಡ್ಸ್, ನಿಜ ಹೇಳ್ಬೇಕಂದ್ರೆ ಅಳು ಬರುತ್ತೆ ಅಂಥ ಪರಿಸ್ಥಿತಿಯಲ್ಲಿದ್ದೀವಿ. ಸೊ ಸ್ಟಿಲ್ ಸ್ಟ್ರಾಂಗಾಗಿದ್ದೀನಿ, ಖುಷಿ ಖುಷಿಯಿಂದ ನಗ್ನಗ್ತಾ ಇರಬೇಕು. ಸೊ ಬಿಟ್ಕೊಡ್ಬಾರ್ದು. ಈ ಥರ ಪ್ರಾಬ್ಲಮ್ಸ್ ಬಂದೇ ಬರುತ್ತೆ ಲೈಫಲ್ಲಿ. ಯಾರ ಲೈಫ್ ಚೆನ್ನಾಗಿರುತ್ತೆ ಹೇಳಿ? ಎಲ್ಲ ಒಂದು ದಿನನೂ ಒಂಚೂರು ಕಷ್ಟ ಇಲ್ದಿರ ಲೈಫ್ ಲಾಂಗು ಖುಷಿಯಿಂದ ಸಂತೋಷವಾಗಿಂದ ಯಾರಿರ್ತಾರೆ? ಪ್ರಾಬ್ಲಮ್ಸ್ ಬಂದೇ ಬರುತ್ತೆ. ಅದರಲ್ಲೂ ಕೂಡ ಮನಿ ಪ್ರಾಬ್ಲಮ್ ಅಂತೂ ಪ್ರತಿಯೊಬ್ರಿಗೆ ಬಂದೇ ಬರುತ್ತೆ. ಸೊ ಅದಕ್ಕೆಲ್ಲ ನಾನು ಬೇಜಾರು ಪಡ್ಕೊಳ್ಳಲ್ಲ, ಹೆಂಗೋ ಜೀವನ ನಡೆಸ್ಕೊಂಡು ಹೋಗಬೇಕು. ಚಾಪೀಸ್ ಇಲ್ಲ ಅಮ್ಮ ಇಲ್ಲಿ, ಅಪ್ಪನ ಕೇಳು. ಸೊ ಹೆಂಗೋ ಜೀವನ ನಡೆಸ್ಕೊಂಡು ಹೋಗಬೇಕು. ಸೊ ದೇವ್ರ ಮೇಲೆ ನಂಬಿಕೆ ಇಟ್ಟು ನನ್ನ ಮೇಲೆ ನಾನು ನಂಬಿಕೆ ಇಟ್ಕೊಂಡಿದ್ದೀನಿ. ಯಾಕಂದರೆ ನನಗೊಂದೇ ಒಂದು ತಲೆಯಲ್ಲಿರೋದೇನು ಅಂತಂದರೆ, ಸೊ ನಾನು ನಂಬೋದೇನು ಅಂತಂದರೆ, ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರಲ್ಲ, ಯಾವುದು ಶಾಶ್ವತ ಅಲ್ಲ ಅಂತ. ಸೊ ಇವತ್ತು ಏನಾಗ್ತಾಯಿದೆ, ಏನು ಈ ಕಷ್ಟ ನೋವು ಪ್ರಾಬ್ಲಮ್ಸು ಈ ಬಾಧೆ ಎಲ್ಲ ಇದೆಯೋ, ಇದು ಯಾವುದೂ ಶಾಶ್ವತ ಅಲ್ಲ, ಒಂದಲ್ಲ ಒಂದಿನ ಚೇಂಜ್ ಆಗೇ ಆಗುತ್ತೆ. ಸೊ ಆ ದಿನಕ್ಕೋಸ್ಕರ ನಾನು ನನ್ನ ಒಂದು ನಂಬಿಕೆನ ಕಳ್ಕೊತೀರ. ಸೊ ನಾನು ಆದಷ್ಟು ಬೇಗ ಹೇಗಾದರೂ ಅಡ್ಜಸ್ಟ್ ಮಾಡಬೇಕು, ಜೀವನ ಹೆಂಗಾದರೂ ಒಳ್ಳೆ ರೀತಿ ನಡ್ಸ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅಷ್ಟೇ ಫ್ರೆಂಡ್ಸ್, ನಾವೆಷ್ಟು ಸ್ಟ್ರಾಂಗಾಗಿರ್ತೀವೋ ನಮ್ಮ ಜೀವನ ಅಷ್ಟು ಚೆನ್ನಾಗಿರುತ್ತೆ. ನಾವಷ್ಟು ಲೈಫಲ್ಲಿ ಒಂದು ಲೈಫ್ ಅನ್ನೋದು ಇರುತ್ತೆ. ನಾವೇ ಸ್ಟ್ರಾಂಗಾಗಿ ಇಲ್ದಿರ, ನಾವೇ ಅಯ್ಯೋ ನನಗೆ ಈ ಥರ ಪ್ರಾಬ್ಲಮ್ ಬಂತು, ನನ್ನ ಹತ್ರ ಏನೂ ಇಲ್ಲ, ನನ್ನ ಹತ್ರ ಈ ಪ್ರಾಬ್ಲಮ್ ಸಾಲ್ವ್ ಆಗ್ತಾಯಿಲ್ಲ, ಇಷ್ಟೇ ನನ್ನ ಜೀವನ ಮುಗೀತು, ಹಾಗೆ ಹಿಂಗೆ ಅಂತ ನಾವು ಇದ್ಬಿಟ್ರೆ ಇನ್ನು ದೇವರು ಕೂಡ ಬಂದು ಕಾಪಾಡೋಕ್ಕಾಗಲ್ಲ. ಇನ್ನು ನಾವು ಇನ್ನೂ ಸ್ಟ್ರಾಂಗಾಗಿದ್ದು ಎಷ್ಟೇ ಪ್ರಾಬ್ಲಮ್ ಬಂದರೂ ನಾನು ಎದುರಿಸ್ತೀನಿ, ಏನೇ ಪ್ರಾಬ್ಲಮ್ ಬಂದರೂ ನಾನು ಸಾಲ್ವ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾವು ಕಾನ್ಫಿಡೆಂಟಾಗಿ ಸ್ಟ್ರಾಂಗಾಗಿತ್ತು ಅಂತಂದರೆ ಅದನ್ನು ನೋಡಿ ದೇವರು ಮೆಚ್ಕೊಂಡಾದರೂ ನಮಗೆ ಒಳ್ಳೇದಾಗಲಿ ಅಂತ ಬಯಸ್ತಾರೆ, ಒಂದು ಬ್ಲೆಸ್ಸಿಂಗು ಇರುತ್ತೆ. ಹಾಂ, ಸೊ ಇಷ್ಟೇ ಈ ವಿಡಿಯೋದಲ್ಲಿ ಇದನ್ನು ಶೇರ್ ಮಾಡ್ಕೊಬೇಕು ಅಂತ ಅನಿಸ್ತು. ಯಾಕಂದರೆ ಹೆಣ್ಮಕ್ಳು, ಅದರಲ್ಲೂ ಹೆಣ್ಮಕ್ಳು ಎಂಥ ಪರಿಸ್ಥಿತಿ, ಎಷ್ಟೇ ಕಷ್ಟ, ಎಷ್ಟೇ ನೋವು, ಎಂಥ ದೊಡ್ಡ ಪ್ರಾಬ್ಲಮ್ ಬಂದರೂ ಕೂಡ ನಾವು ಕುಗ್ಗಬಾರ್ದು.
ಹೆಣ್ಮಕ್ಳು ಕುಗ್ಲೇಬಾರ್ದು. ಸೊ ಅದಕ್ಕೆ ಈ ವಿಷಯನ ಹೇಳ್ತಾ ಇದ್ದೀನಿ, ನಾವು ಯಾವಾಗಲೂ ಸ್ಟ್ರಾಂಗಾಗಿರಬೇಕು. ಸೊ ಎಲ್ಲರೂ ಬ್ಲೆಸ್ ಮಾಡಿ, ಸ್ವಲ್ಪ ನನ್ನ ಲೈಫು ಚೇಂಜ್ ಆಗಲಿ ಅಂತ ಅಂದ್ಬಿಟ್ಟು. ಸೊ ನಿಮ್ಮ ಸಪೋರ್ಟ್ ಇತ್ತು ಅಂತಂದರೆ ಯೂಟ್ಯೂಬಲ್ಲೂ ಒಂದೊಳ್ಳೆ ಸಕ್ಸಸ್ ನನಗೆ ಸಿಗುತ್ತೆ. ಸೊ ಸಿಗಲಿ ಅಂತಲೇ ನಾನು ತುಂಬ ಟ್ರೈ ಮಾಡ್ತಾಯಿದ್ದೀನಿ. ಅದರಲ್ಲೂ ಓದ್ಕೊಬೇಕು, ಮತ್ತು ಪ್ರೆಗ್ನೆಂಟ್ ಬೇರೆ, ಸೊ ಹೆಲ್ತ್ ಕಡೆನೂ ಗಮನ ಕೊಡಬೇಕು, ಮಗು ನೋಡ್ಕೊಬೇಕು, ಮನೇಲಿ ಅಡುಗೆ ಕೆಲಸ ಎಲ್ಲ ಮಾಡ್ಕೊಬೇಕು. ಹಾಗೆ ಏನಾದರೂ ಮನಿ ಬಗ್ಗೆ ಹೇಗಾದರೂ ಅರ್ನ್ ಮಾಡೋದ್ರ ಬಗ್ಗೆನೂ ಯೋಚನೆ ಮಾಡಬೇಕು. ತುಂಬಾ ಇದೆ ತಲೆಯಲ್ಲಿ. ಸೊ ಇರಲಿ, ಸುಮ್ಮನೆ ಏನೂ ಇಲ್ದಿರೋ ಜೀವನ ಇತ್ತು ಅಂತಂದರೆ ಏನೂ ಇಲ್ದಂಗೆ ಇರುತ್ತೆ ಜೀವನ. ಸೊ ಈ ಟೆನ್ಷನು, ಈ ಜವಾಬ್ದಾರಿ, ಈ ಪ್ರಾಬ್ಲಮ್ಸ್ ಎಲ್ಲ ಇರಲೇಬೇಕು. ಅವಾಗಲೇ ನಾವು ಒಂದು ಸ್ವಲ್ಪ ಸ್ಟ್ರಾಂಗಾಗಿ ಚೆನ್ನಾಗಾಗೋದು. ಸೊ ಇಷ್ಟೇ ಫ್ರೆಂಡ್ಸ್, ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನನ್ನ ಈ ಒಂದು ನಾನು ಹೇಳಿದ ಈ ವಿಷಯ ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. ವಿಡಿಯೋ ಪೂರ್ತಿ ನೋಡಿದರೆ thank you so much. Bye everyone.